ಹಾಯ್, ಹಲೋ, ನಮಸ್ಕಾರ. ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ನಮ್ಮ ಕನ್ನಡ ಸೀರಿಯಲ್ ಸೆಲೆಬ್ರಿಟೀಸ್ಗಳ ಸೀರಿಯಲ್ ಲುಕ್ ಹಾಗೂ ರಿಯಲ್ ಲುಕ್ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅಣ್ಣಯ್ಯ ಧಾರಾವಾಹಿಯ ರಾಘವಿ, ಭಾಗ್ಯಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ ಸುನೀತಾ, Drishti Bottu ಧಾರಾವಾಹಿ ಖ್ಯಾತಿಯ ದೃಷ್ಟಿ ಅಲಿಯಾಸ್ arpita, ನಟಿ ಯಶಸ್ವಿನಿ, ನಟಿ ಮೋನಿಕಾ, ನಟಿ ದೀಪಶ್ರೀ, ನನ್ನ ದೇವರು ಧಾರಾವಾಹಿ ಖ್ಯಾತಿಯ ಯಮುನಾ, Drishti Bottu ಧಾರಾವಾಹಿ ಖ್ಯಾತಿಯ ಅಂಬಿಕಾ, ಅಣ್ಣಯ್ಯ ಧಾರಾವಾಹಿ ಖ್ಯಾತಿಯ ನಿಶಾ ಮಿಲನ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ರಮ್ಯಾ, ಝಾನ್ಸಿ. ಇನ್ನು ಇವರಲ್ಲಿ ನಿಮ್ಮ ನೆಚ್ಚಿನ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.